ನಾವು Dubai ಗೆ ಹೋಗಿದ್ವಿ, ಅಲ್ಲಿ ನೋಡ್ದಂಗೆನೆ ಇದೆ. Very nice.
And it's a lovely thing, and it was a new experience for my daughter too.
ಇನ್ನ ಮೇಲೆ ಮೇಲೆ ಒಳ್ಳೇದಾಗುತ್ತೆ ಅಂತ ಆ ತರ ಒಂದು ಗುಡ್ ವೈಬ್ಸ್ ಇತ್ತು ನನಗೆ.
100 ಫೀಟ್ ಇದು ಇಲ್ಲಿ ನಮ್ಮ ಬ್ಯಾಂಗ್ಳೂರಲ್ಲಿ ನೋಡಿದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. 100 ಫೀಟ್ ಇದು ಇಲ್ಲಿ ನಮ್ಮ ಬ್ಯಾಂಗ್ಳೂರಲ್ಲಿ ನೋಡಿದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಸೂಪರ್ ಆಗಿದೆ, ಚೆನ್ನಾಗಿದೆ. ಫುಲ್ ಬಂದಿದೆ, ಒಂದು ಒಳ್ಳೆ ಎಂಜಾಯ್ಮೆಂಟ್ ಇತ್ತು ಸರ್. ಬಂದಿದ್ದು ಎಲ್ಲ ಫುಲ್ ಎಷ್ಟು ಚೆನ್ನಾಗಿ ಎಲ್ಲ ಒಬ್ಬೊಬ್ರು ಎಷ್ಟು ನೀಟಾಗಿ ಎಲ್ಲ ಇದು ಮಾಡಿದ್ರು. So I am really very happy sir. ಹ್ಞೂ ಸರ್, ಇದು ಫಸ್ಟ್ ಟೈಮ್ ಅಲ್ವಾ ಇದು 100 ಫೀಟ್ ಇದು? ಇದೇ ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು ನಮ್ಮ ಬ್ಯಾಂಗ್ಳೂರಲ್ಲಿ. ನಿಜವಾಗ್ಲೂ ಫುಲ್ ಖುಷಿ ಆಗ್ತಾ ಇದೆ. ಆಮೇಲೆ ಎಲ್ಲರೂ ಎಂಟ್ರೆನ್ಸ್ ಇಂದ ಹಿಡಿದು ಇಲ್ಲಿವರೆಗೂ ಎಲ್ಲ ಎಷ್ಟು ನೀಟಾಗಿ ಎಲ್ಲ ನೋಡ್ಕೊಂಡ್ರು ಅಂದ್ರೆ ಫುಲ್ ಖುಷಿ ಆಯ್ತು ಸರ್.
ತುಂಬಾನೇ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್. ನಾವು Dubai ಗೆ ಹೋಗಿದ್ವಿ, ಅಲ್ಲಿ ನೋಡ್ದಂಗೆನೆ ಇದೆ. ನಾನು ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಹೇಳ್ತಿದ್ದೆ, it's very nice and ambience ಇಲ್ಲಿ ಡೆಕೋರೇಷನ್ಸು ಮತ್ತೆ ಒಳಗಡೆ cake, comedy show, everything was very nice. Very good experience, best experience in 2023 I can say. ಅದೇನೆ ನಾನು ಅಬ್ರಾಡಲ್ಲಿ ನೋಡಿದ ಥರ ಫಸ್ಟ್ ಟೈಮ್ ಇಲ್ಲಿ ನೋಡ್ತಾ ಇದ್ದೀನಿ ಹಾಗನ್ನಿಸ್ತು.
I've been to Dubai before, and I think after Dubai, this is the first one I'm seeing in India. And it's a lovely thing, and it was a new experience for my daughter too. She's 2 years old, and I usually celebrate Christmas, and this was a pleasant view. It was lovely, and we loved it. Thank you so much for giving this opportunity to see this. Yeah. Say thank you.